ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೊಪ್ಪಳದಲ್ಲಿ ಜಮೀನು ವಿವಾದಕ್ಕೆ ಆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಡೆತ್ ನೋಟ್ನಲ್ಲಿ ಕಾಂಗ್ರೆಸ್ನ ಮಾಜಿ ಸಚಿವರ ಹೆಸರು ಉಲ್ಲೇಖ ಆಗಿದೆ. ಕಾಂಗ್ರೆಸ್ ಮಾಜಿ ಸಚಿವ ಮಲ್ಲಿಕಾರ್ಜುನ ನಾಗಪ್ಪ ಹೆಸರು ಉಲ್ಲೇಖ ಆಗಿದೆ. ಮಾಜಿ ಸಚಿವ ಮಲ್ಲಿಕಾರ್ಜುನ ನಾಗಪ್ಪ ಸೇರಿ ನಾಲ್ವರ ಹೆಸರುಗಳು ಉಲ್ಲೇಖ ಆಗಿದೆ. ಆತ ಸಾಯುವ ಮುನ್ನೆ ಬರೆದಿಟ್ಟಂಥ ಡೆತ್ ನೋಟ್ನಲ್ಲಿ ಇವರ ಹೆಸರಿದೆ. 25,000 ರೂಪಾಯಿಗೆ 4 ಎಕರೆ ಗುಳುಂ ಮಾಡಿದ್ರ ಮಾಜಿ ಸಚಿವ. 25,000 ರೂಪಾಯಿ ಸಾಲ ಕೊಟ್ಟಿದ್ರಂತೆ. ಆ 25,000ಕ್ಕೆ 4 ಎಕರೆ ಜಮೀನು ಗುಳುಂ ಸ್ವಾಹ. ಕೊಟ್ಟ ಸಾಲಕ್ಕೆ ದೌರ್ಜನ್ಯದಿಂದ ಭೂಮಿಯನ್ನು ಕಸಿದುಕೊಂಡಿದ್ದಾರೆ ಎನ್ನುವ ಆರೋಪ ಇದೆ. ಎಷ್ಟು ವರ್ಷಗಳ ಹಿಂದೆ ಅಂತ ನೋಡ್ಬೇಕು, ಯಾಕಂದರೆ ಹಾಲಿ ಸಚಿವರಲ್ಲ ಅವರು, ಮಾಜಿ ಸಚಿವರು. ಹೀಗಾಗಿ ಎಷ್ಟು ವರ್ಷಗಳ ಹಿಂದೆ ಅಂತ 20-30 ವರ್ಷದಿಂದ ಬೇರೆ ರೇಟ್ ಇರುತ್ತೆ, ಇವತ್ತು ಬೇರೆ ರೇಟ್ ಇರುತ್ತೆ. ಆವತ್ತು ಪ್ರತಿಭಟನೆ ಮಾಡಿದಂಥವ್ರು ಈಗ ಮತ್ತಿನ್ನೇನೋ ಇರುತ್ತೆ. ಇದನ್ನು ಕಂಪ್ಲೀಟಾಗಿ ತನಿಖೆಯನ್ನು ಪೊಲೀಸರು ಮಾಡಬೇಕಾಗಿತ್ತೆ. ಆದರೆ 25,000 ರೂಪಾಯಿಗೆ ಆತನ ಜಮೀನು ಹೋಗಲಿ, ಆತ ಪ್ರಾಣವನ್ನು ಕಳೆದುಕೊಂಡಿದ್ದಾನಲ್ಲ, ಅದನ್ನು ವಾಪಸ್ ಪಡೆದುಕೊಳ್ಳಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಆಗೋದಿಲ್ಲ.
ಒಕ್ಕಲ್ತನನೇ ಬೇಡಪ್ಪ, ಒಕ್ಕಲ್ತನನೇ ಬೇಡಪ್ಪ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟು ನಾವು.
ಜಮೀನಿನ ವಿಚಾರಕ್ಕೆ ಏನು ಬೇಕಾದ್ರೂ ಆಗಬಹುದೇನೋ, ಆದರೆ ಪ್ರಾಣವನ್ನು ಕಳೆದುಕೊಳ್ಳುವ ಹಂತಕ್ಕೆ ಆತ ಬರಬಾರ್ದಾಗಿತ್ತು.
ಆದ್ದರಿಂದ ಇನ್ನೂ ಅಲ್ಪ ಸ್ವಲ್ಪ ಏನಾದರೂ ನಾವು ರೈತರು ಇನ್ನೊಬ್ಬರ ಮೇಲೆ ವ್ಯಕ್ತಿಗಳು ಬಂದು ಸಮಾಜದ ಸ್ವಾಸ್ಥ್ಯ ಹಾಳು ಮಾಡೋದ್ರ ಜೊತೆಗೆ ಅಲ್ಲದೆ ನಮ್ಮ ಮೇಲೆ ಅತಿಕ್ರಮಣ ಆಕ್ರಮಣ ಮಾಡಿ ಜೀವ ಕಳೀತಕ್ಕಂಥ ವ್ಯವಸ್ಥೆಯನ್ನು ಹುನ್ನಾರವನ್ನು ನಡೀತಿದೆ.
ಇದೀಗ ಆತನ ಮೃತದೇಹವನ್ನು ಮುಂದಿಟ್ಕೊಂಡೇ ಜನ, ಅವರ ಕುಟುಂಬಸ್ಥರು ಕಣ್ಣೀರಿಡ್ತಾ ಇದ್ದಾರೆ. ಸೂಕ್ತ ತನಿಖೆ ಆಗಬೇಕು, ಈ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಅವರ ಕುಟುಂಬಸ್ಥರು ಕೇಳ್ತಾ ಇದ್ದಾರೆ.
ಶಿರಗೌಡ ಅಣ್ಣರು ಬಂದಿದ್ದಾರೆ, ಗಿರೇಗೌಡರ ಅಣ್ಣರು ಬಂದಿದ್ದಾರೆ, ಹಿರಿಯ ಹೋರಾಟಗಾರರು ಇಬ್ಬರು ಸ್ವಾಮಿಯವರು ಬಂದಿದ್ದಾರೆ, ಕೇಸ್ ತಗೊಂಡಿಲ್ಲ. ಅದನ್ನು ಒಂದು ಒಳ್ಳೆಯ ವಿಚಾರನೇ ಹೇಳ್ಬೋದು.
ಈರಪ್ಪ ಕುರುಬರ ಆಚಾರ ಸಾಪರ ಸಾಲದ ಕಿರುಕುಳದಿಂದ ವಿಷಪ್ರಾಶನ ಮಾಡಿಸಿ ಅವರನ್ನು ಆತ್ಮಹತ್ಯೆಗೆ ಕಾರಣರಾಗಿದ್ದಾರೆ. ಅವರು ಕಾರಣರಾದವರನ್ನ ತಕ್ಷಣ ಬಂಧಿಸಬೇಕು ಅಂತಕ್ಕಂಥ ಬೆಳಗ್ಗೆಯಿಂದಾನೆ ಇಲ್ಲಿ CPI ಸಾಹೇಬರು ಬಂದಿದ್ದಾರೆ. ನಾವು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಯಾವ ವರ್ಷದಲ್ಲಿ ಅವರು ಸಾಲ ಕೊಟ್ಟಿದ್ರು? 25,000ಕ್ಕೆ 4 ಎಕರೆ ಭೂಮಿಯನ್ನು ಕಳೆದುಕೊಳ್ತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದುರಂತ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ಏನು ಘಟನೆ ಇದು, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
ದಶರಥ್, ಖಂಡಿತಲೂ ಕೂಡ ಒಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆಚಾರಸಪುರ ಗ್ರಾಮದಲ್ಲಿ ಅಮಾನವೀಯವಾದಂತ ಘಟನೆ ನಡೆದಿದೆ. ಕಾರಣ ಏನಂತಂದ್ರೆ, ಆ ಗ್ರಾಮದ ರೈತರಾದಂತ ಏನು 65 ವರ್ಷದ ವೀರಪ್ಪ, ಅದರ ಜೊತೆಗೆ ಅವರ ಮಗ ಪುತ್ರನಾದಂತ ಏನು 30 ವರ್ಷದ ವ್ಯಕ್ತಿ ಏನಂದ್ರೆ ಮಗನು ಕೂಡ ಇವತ್ತು ಏನಂದ್ರೆ ಇಬ್ಬರು ಕೂಡ ಸಾವಿಗೀಡಾಗುತ್ತಿತ್ತು. ಇದು ಬಹಳಷ್ಟು ರಾಜಕೀಯ ಕೆಸರ ಚಟ, ಅದ್ರ ಜೊತೆಗೆ ಏನಂತಂದ್ರೆ ಗಂಭೀರವಾದಂತ ಆರೋಪ ಕೇಳಿ ಬಂದಿರ್ತದೆ. ಏನಂತಂದ್ರೆ ಗಂಗಾವತಿಯ ಏನು ಮಾಜಿ ಸಚಿವರಾದಂತ ಮಲ್ಲಿಕಾರ್ಜುನ ನಾಗಪ್ಪ ಅವರು ಅವರ ಸಂಬಂಧಿಕರ ಮಾಂತಗೊಂಡ ಕುಟುಂಬ ಅಂತ ಬರುತ್ತೆ. ಇವರ ಏನ್ ರೈತರ ಬಳಿ ಇದೆ ವೀರಪ್ಪ ಮತ್ತು ವೀರಪ್ಪ ಅಂತಿದ್ರೆ ಅವರ ಬಳಿ ಏನಂದ್ರೆ ಸರಿಸುಮಾರು 15 ವರ್ಷಗಳ ಹಿಂದೆ 25,000 ರೂಪಾಯಿ ಹಣವನ್ನ ಮಾಂತಗುಂಡ ಕುಟುಂಬದಿಂದ, ಅಂದ್ರೆ ಸಚಿವರಂತ ಮಾಜಿ ಸಚಿವರಂತ mallikarjun nagappa ಅವರ ಕುಟುಂಬದಿಂದ 25,000 ಹಣವನ್ನ ಪಡೆದಿರ್ತಾರೆ. ಪಡೆದ ನಂತರ ಏನಂತಂದ್ರೆ ಅದು ಬಡ್ಡಿ ರೂಪದಲ್ಲಿ ಅಂದ್ರೆ ಹಣ ಪಡೆದು ಮತ್ತು ಅದು ಒಂದು ಅಗ್ರಿಮೆಂಟ್ ಮಾಡಿಕೊಟ್ಟಿರ್ತಾರೆ. ಆ ಅಗ್ರಿಮೆಂಟ್ ಪಡೆದಂತ ಏನು ಮಾಜಿ ಸಚಿವರ ಕುಟುಂಬದವರು, ಮಾಂತಗುಂಡ ಕುಟುಂಬದವರು ಅದನ್ನ ಅಗ್ರಿಮೆಂಟ್ ಕಾಪಿ ತೆಗೆದುಕೊಂಡು ಹೋಗಿ ಡಿಗ್ರಿ ಮಾಡಿಕೊಂಡು ಇದೀಗ ಏನಂದ್ರೆ ಒತ್ತಾಯಪೂರ್ವಕವಾಗಿ ಪಾಣಿ ಮಾಡಿಸ್ಕೊಂಡಿದ್ದಾರೆ ಅಂತೇಳಿ ಗಂಭೀರವಾದಂತ ಆರೋಪ ಕೇಳಿಬರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನಂತಂದ್ರೆ ಈಗ ಕೇವಲ 25,000 ಅಲ್ಲ, ಅದು ಒಂದು ಎಕರೆಗೆ ಏನಂತಂದ್ರೆ ಆಚಾರಸ್ಪುರ ಗ್ರಾಮದಲ್ಲಿ ಒಂದು ಎಕರೆಗೆ ಒಂದು 60ರಿಂದ 70 ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ ಅಂತ ಹೇಳ್ಬೋದು. ಸರಿಸುಮಾರು 4 ಎಕರೆ ಜಮೀನನ್ನ ಇವರು ಒತ್ತಾಯಪೂರ್ವಕವಾಗಿ ಆ ಜಮೀನನ್ನ ಪಾಣಿಯಲ್ಲಿ ನಮೂದು ಮಾಡಿಕೊಂಡಿರುವಂತದ್ದು. ಅದ್ರ ಜೊತೆಗೆ ಏನಂತಂದ್ರೆ ಇವರು ಸತತವಾಗಿ ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ಕೊಂತ ಸರಿಸುಮಾರು 60ರಿಂದ 70 ಜನ ಕರ್ಕೊಂಡು ಹೋಗಿ ಆ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡಿದ್ರು. ಅದ್ರ ಜೊತೆಗೆ ಏನಂದ್ರೆ ಏನ್ ವೀರಪ್ಪ ಇದ್ದಾನೆ ಮತ್ತು ವೀರಪ್ಪನ ಪುತ್ರನ ಏನ್ ಅವರ ವಿರುದ್ಧ ದಬ್ಬಾಳಿಕೆ ಮಾಡಿದ್ರು. ಅದ್ರ ಜೊತೆಗೆ ಅವರಿಗೆ ವಿಷವನ್ನ ಪ್ರಾಸನ ಮಾಡಿದ್ರೆ ಅಂತೇಳಿ ಒಂದು ಗಂಭೀರವಾದಂತ ಆರೋಪ ಕೇಳಬಹುದು.
Okay okay
April ಏನು 19ರಂದು ಈ ಘಟನೆ ನಡೆದಿತ್ತು. ಸರಿಸುಮಾರು 8 ಜನರ ಮೇಲೆ ಪ್ರಕರಣ ದಾಖಲಾಗಿತ್ತು. ಸರಿಸುಮಾರು ಅಂದ್ರೆ ಏನು ಸರಿ ಈಗಾಗಲೇ ಒಂದು ವಾರಗಳ ಕಾಲ ಸತತವಾದಂತಹ ಚಿಕಿತ್ಸೆಯನ್ನ ಜಿಲ್ಲಾಸ್ಪತ್ರೆಯಲ್ಲಿ ಪಡೆದ್ರು ಸಹ ವೀರಪ್ಪ ಮತ್ತು ಅವರ ಪುತ್ರ ಇದೀಗ ಸಾವನ್ನಪ್ಪಿರೋದಂತೂ ಬಹಳಷ್ಟು ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಅದ್ರ ಜೊತೆಗೆ ಏನಂತಂದ್ರೆ ಇಲ್ಲ ಇವರು ಈ ರೀತಿ ಕಿರುಕುಳ ಕೊಡ್ತಾ ಇದ್ರೆ, ಕಿರುಕುಳ ಕೊಡೋದ್ರ ನಿಟ್ಟಿನಲ್ಲಿ ನಮ್ಗೆ ಸಾವಿಗೆ ಇವರೇ ಕಾರಣ ಅಂತೇಳಿ ಸಾಯು ಮುಂಚೆ ವೀರಪ್ಪ ಅವರು ಒಂದು ಡೆತ್ ನೋಟ್ ಬರೆದಿಟ್ಟು ಅದು ಪೊಲೀಸರು ಒಪ್ಪಿಸಿರುವಂತದ್ದು.
yes okay
ಆದ್ರೆ ಇದುವರೆಗೂ ಕೂಡ ಪೊಲೀಸರು ಏನ್ 8 ಜನರು ಏನು ಪ್ರಕರಣ ದಾಖಲಾಗಿದೆ ಅವ್ರ ಮೇಲೆ ಏನು ಬಂಧಿಸುವಂತ ಕೆಲಸ ಮಾಡಿಲ್ಲ. ಅದ್ರ ಜೊತೆಗೆ ಏನಂದ್ರೆ ಸ್ವತಃ ಮಾಜಿ ಸಚಿವರಂತ mallikarjun nagappa ಹೆಸರು ಉಲ್ಲೇಖ ಆದ್ರೂ ಕೂಡ ಅವ್ರ ಮೇಲೆ ಪ್ರಕರಣ ದಾಖಲಿಸಿಲ್ಲ.
okay
ಆ ಕಾರಣಕ್ಕೆ ಅವರು ಬಂಧನ ಮಾಡ್ಬೇಕಂತೇಳಿ ಸ್ವತಃ ಏನಂದ್ರೆ ಗ್ರಾಮಸ್ಥರು ಸೇರ್ಕೊಂಡು ಹೋಗಿ ಗಂಗಾವತಿಯ ಗ್ರಾಮೀಣ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿದ್ರು. ಅದ್ರ ಜೊತೆಗೆ ಏನಂತಂದ್ರೆ ಸರಿಸುಮಾರು 1 ದಿನಗಳ ಕಾಲ ಗ್ರಾಮದಲ್ಲೇ ಶವ ಇಟ್ಕೊಂಡು ಸರಿಸುಮಾರು ಎಲ್ಲಾ ಗ್ರಾಮಸ್ಥರು ಸೇರ್ಕೊಂಡು ಅಲ್ಲಿ ಪ್ರತಿಭಟನೆ ನಡೆಸಿದ್ರು ಅಂತ ಹೇಳ್ಬೋದು.
okay
ಅದ್ರ ಜೊತೆಗೆ ಏನಂತಂದ್ರೆ ಇವರು ಹಾಲುಮತ ಸಮಾಜದ ಇವರು ರೈತ ಬಾಂಧವರಾಗಿರೋದ್ರಿಂದ ಸ್ವತಃ ಏನಂದ್ರೆ ಹಾಲುಮತ.
yes ಓಕೆ, ಧನ್ಯವಾದಗಳು ನಾಗರಾಜ್. ಜೊತೆಗೆ ಎಲ್ಲ ವರದಿಗಾರರು ಜಾಯ್ನ್ ಆಗಿದ್ದರು, ಎಲ್ರಿಗೂ ಕೂಡ ಧನ್ಯವಾದಗಳು.